ಈಗಾಗಲೇ 2 ಅಥವಾ 3 ಬಾರಿ abortion ಆಗಿದೆ, ನಾವು ಏನು ಪ್ರಿಕಾಷನ್ ತೊಗೋಬೋದು, ಮತ್ತೆ pregnancy ಆಗಿದೆ ಅಂತ ಭಾಳಷ್ಟು ಜನ ಕೇಳ್ತಿರ್ತಾರೆ. ಮೊಟ್ಟ ಮೊದಲನೇದಾಗಿ ತಮ್ಮ ವೈದ್ಯರ ಸಲಹೆಯನ್ನು ಪಾಲಿಸ್ರಿ ಮತ್ತು ತಮ್ಮ ವೈದ್ಯರು ಕೊಟ್ಟ ಮೆಡಿಕೇಷನ್ ಸರಿಯಾಗಿ ತಗೊಳ್ರಿ. ಅದಲ್ಲದೆ ತಾವು ವೆರಿ ಸ್ಟ್ರೇನಸ್ ವರ್ಕ್ ಅಂದರೆ ಬಹಳ ಹಾರ್ಡ್ ವರ್ಕ್ ಏನಾದರೂ ಮಾಡಿದ್ರೆ ಅದನ್ನು ಅವಾಯ್ಡ್ ಮಾಡಿ. ಬಟ್ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಬೋದು, ವಾಕಿಂಗ್ ಮಾಡ್ಬೋದು, ತೀರಾ ಬೆಡ್ ರೆಸ್ಟ್ ಮಾಡ್ತಕ್ಕಂಥ ಅವಶ್ಯಕತೆ ಏನೂ ಇಲ್ಲ. ನಂಬರ್ 2, ಸೆಕ್ಸ್ ಮಾಡಬೇಡಿ 3 ತಿಂಗಳು ಕಂಪ್ಲೀಟ್ ಆಗೋವರೆಗೂ. ಮತ್ತು ತೀರಾ ಸ್ಪೈಸಿ ಆದಂಥ ಅದು ತೀರಾ ಖಾರವಾದಂಥ ಡಯಟ್ ಮಾಡಬೇಡ್ರಿ. ಮತ್ತು ಕನಿಷ್ಠ ದಿನಕ್ಕೆ 8 ಗಂಟೆಗಳ ಕಾಲ ತಾವು ನಿದ್ದೆ ಮಾಡಿ. ಅದಲ್ಲದೆ ತಾವು ಮೆಡಿಟೇಷನ್ ಮಾಡೋದಾಗಲಿ ಅಥವಾ ತಮ್ಮ ಮೈಂಡನ್ನು ಕಾಮ್ ಮಾಡ್ತಕ್ಕಂಥ ಮೆಡಿಟೇಷನ್ನಲ್ಲಿ ಇನ್ವಾಲ್ವ್ ಆಗಿ ಮತ್ತು ಆದಷ್ಟು ರಿಲ್ಯಾಕ್ಸ್ ಆಗಿರೋಕ್ಕೆ ತಾವು ಪ್ರಯತ್ನ ಮಾಡಿ ಮತ್ತು ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲನ್ನು ಅವಾಯ್ಡ್ ಮಾಡಿ.